ಇದು ಇವತ್ತು ಬಂದು ಉದ್ದೇಶ ಹಿಂದೆ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಕಾವೇರಿಲಿ ಪೂಜೆ ಮಾಡಿ ಈ ಜಾಗಕ್ಕೆ ಬಂದು ಪೂಜೆ ಮಾಡಿ ಮೇಕೆದಾಟು ಪಾದಯಾತ್ರೆ ಮಾಡಿದೆ ನಾನು ನಮ್ಮ ಪಕ್ಷ ನಾನು ಸಿದ್ದರಾಮಯ್ಯವರೆಲ್ಲ ಸೇರಿ ನಾವೆಲ್ಲ ಮಾಡೋದು ನೀವೆಲ್ಲ ಹೆಚ್ಚಿಗೆ ಬಂದು ಪ್ರೋತ್ಸಾಹನೆಲ್ಲ ಕೊಟ್ಟಿದ್ರಿ ಫಲ ನೀವೆಲ್ಲ ರಾಜ್ಯದ ಜನತೆ ಗೌರವನ ಕೊಟ್ಟರು ಕಾವೇರಿ ಐದನೇ ಸ್ಟೇಜ್ ಕೂಡ ಇವತ್ತು ಕಾರ್ಯರೂಪಕ್ಕೆ ಬಂದಿದೆ ನಾಳೆ ವಿಶ್ವ ಜಲದಿನ ವಿಶ್ವ ಜಲದಿನ ಕಾವೇರಿ ತಾಯಿಗೆ ನಮನಗಳನ್ನು ಹರಪಿಸಬೇಕು ಇರ ಮೇಲೆ ಕಾವೇರಿ ಪೂಜೆ ಮಾಡ್ತೀನಿ ಅಂತೇಳಿ ಕೆ ಆರ್ ಎಸ್ ಅಲ್ಲಿ ನಾನು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದೇನೆ ಅದು ಕೂಡ ಈಗಾಗಲೇ ಸಿದ್ಧತೆ ಎಲ್ಲ ಆಗ್ತಾ ಇದೆ ಈ ವಿಶ್ವ ಜಲ ಅಂಗವಾಗಿ ನಾಳೆ ಬೆಳಗ್ಗೆ ವಿಶ್ವ ಜಲ ದಿನ ಅದು ನಾಳೆ ಬೆಳಿಗ್ಗೆ ಇರೋದ್ರಿಂದ ನಾಳೆ ಬೆಳಗ್ಗೆ ನಾನು ತಮಿಳ್ನಾಡಿಗೆ ನಮ್ಮ ರಾಜ್ಯಕ್ಕಾಗ್ತಾ ಇರೋ ಅನ್ಯಾಯ ದಕ್ಷಿಣ ಆಗ್ತಾ ಇರೋಂಥ ಅನ್ಯಾಯ ವಿಚಾರದಲ್ಲಿ ಸ್ಟಾಲಿನ್ ಅವರ ಕರೆದಿರೋಂಥ ಒಂದು ಸಭೆಗೆ ನಾನು ನಮ್ಮ ಅನೇಕ ನಮ್ಮ ಪಕ್ಷದ ಕೆಲವು ಮುಖ್ಯಮಂತ್ರಿ ಆಗಿದ್ದಂಥ ರೇವಂತ್ ರೆಡ್ಡಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ ಅಲ್ಲಿ ಹೋಗಿ ನಾನು ಪ್ರತಿಪಾದನೆಯನ್ನು ನಮ್ಮ ರಾಜ್ಯದ ಹಿತಕ್ಕೆ ದಕ್ಷಿಣ ಭಾರತ ಹಿತಕ್ಕೆ ನಾನು ಪ್ರಸ್ತಾವನೆಯನ್ನು ಸಲ್ಲಿಸಲಿದ್ದೇನೆ ಈ ಒಂದು ವಾರಗಳ ಕಾಲ ಈ ಜಲ ವಿಶ್ವ ಜಲ ದಿನ ನಾಳೆ ಬೆಳಗ್ಗೆಯಿಂದ ಇವತ್ತು ಸಾಯಂಕಾಲ ಬೆಂಗಳೂರಿನ ಅಲ್ಲೊಂದು ಋಷಭಾವತಿ ನದಿ ಕಾವೇರಿಯ ಒಂದು ಜಲ ಪ್ರದೇಶದಲ್ಲಿ ಅದು ಅಲ್ಲಿ ಪ್ರಾರಂಭ ಆಗ್ತದೆ ಆ ಸಾಯಂಕಿನ ಟ್ಯಾಂಕ್ ಅಲ್ಲಿ ಇವತ್ತು ಸಾಯಂಕಾಲ ಆರೂವರೆ ಗಂಟೆಗೆ ಕಾವೇರಿ ಪೂಜೆಯನ್ನ ಹಮ್ಮಿಕೊಂಡಿದ್ದೇವೆ ಅದಕ್ಕಿಂತ ಮುಖ್ಯ ಮುಂಚಿತವಾಗಿ ಇಲ್ಲಿಂದ ಅಲ್ಲಿಗೆ ನೀವು ಇಡೀ ಬೆಂಗಳೂರು ನಗರ ಜನರಿಗೆ ನೀರನ್ನು ಕೊಟ್ಟು ಬಹಳ ಸಂತೋಷವನ್ನ ಅವರ ಬದುಕನ್ನ ಹಸನ್ ಮಾಡ್ತಾ ಇದ್ದೀವಿ ಫಸ್ಟ್ ನೀವು ಇಂಗ್ಲಿಷಲ್ಲಿ ಮಾತು ಹೇಳ್ತಾರೆ ಇಫ್ ಈ ದಿ ರೂಟ್ ಇವಾಗ ಲಾಡ್ಗೆಡ್ತಿ ರೂಟ್ ರೂಟ್ ಅಂತ ಹಂಗೆ ನೀವೇ ನಮಗೆ ಜೀವಾಳು ಜೀವನದಿ ಸೊ ಇಲ್ಲಿಗೆ ತಮಿಳುನಾಡಿಗೆಲ್ಲ ನೀವೆಲ್ಲ ಆಶ್ರಯವಾಗಿದ್ದೀರಿ ನಮ್ಮ ರಾಜ್ಯಕ್ಕೆ ಆಶ್ರಯ ಆಗಿದ್ದೀರಿ ಸೊ ಫಸ್ಟ್ ನಿಮಗೆ ನಮನ ಸಲ್ಲಿಸಿ ಇಲ್ಲಿಂದ ಕೂಡ ಆ ನದಿನ ನೀರನ್ನು ಹೋಗಿ ಅಲ್ಲಿ ಪೂಜೆ ಮಾಡಿ ನಾಳೆಯಿಂದ ಒಂದು ತಿಂಗಳು ಒಂದು ವಾರಗಳ ಕಾಲ ಈ ನೀರನ್ನು ಉಳಕ ಉಳಿಸ್ಲಿಕ್ಕೆ ಅಂದರೆ ಸೇವ್ ವಾಟರ್ ಈಗೆಲ್ಲ ನೀರನ್ನು ಬಹಳ ದುರ್ಬಳಕೆ ಆಗ್ತಾ ಇದೆ ಈ ನೀರನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ತಾ ಇದು ಬೆಂಗಳೂರಿನವ್ರು ಮಾತ್ರ ನಾವು ಇದನ್ನ ಮಾತಾಡ್ತಾ ಇಲ್ಲ ಇಡೀ ರಾಜ್ಯದ ಎಲ್ಲ ಜನತೆಗೂ ಕೂಡ ನಾನು ಮನವಿ ಮಾಡಿಕೊಳ್ತೇನೆ ಒಂದು ಪ್ರತಿಜ್ಞೆಯನ್ನು ತವೆಲ್ಲ ಮಾಡಬೇಕು ನಾನು ನೀರನ್ನು ಉಳಿಸ್ತೇನೆ ನಾನು ನೀರನ್ನು ವೇಸ್ಟ್ ಆಗಿ ದುರ್ಬಳಕೆ ಮಾಡ್ಕೊಳ್ಳೋದಿಲ್ಲ ಏನ್ ಬೇಕೋ ಅಷ್ಟಕ್ಕೆ ಮಾತ್ರ ನಾನು ನೀರನ್ನು ಉಳಿಸ್ಕೊಳ್ತೇನೆ ಅಂತ ಹೇಳಿ ಒಂದು ಪ್ರತಿಜ್ಞೆ ಕೂಡ ಮಾಡೋಂಥ ಒಂದು ಅವಕಾಶನ ನೀವೇ ಸೆಲ್ಫಗೆ ಯಾರು ಬೇಕಾದ್ರೂ ಆನ್ಲೈನಲ್ಲಿ ಪ್ರತಿಜ್ಞೆ ಮಾಡ್ಕೊಳ್ಬೋದು ಪ್ರತಿಜ್ಞೆ ಮಾಡಿ ಅದನ್ನೆಲ್ಲ ದಾಖಲೆಗೆ ನಮ್ಮ ಸೋಷಿಯಲ್ ಮೀಡಿಯಾಲಿ ಪೋಸ್ಟ್ ಮಾಡ್ಬೋದು ಎಲ್ಲ ಪಾರ್ಟಿರಿಗೂ ಕೇಳ್ತಾ ಇದ್ದೀನಿ ಎಲ್ಲ ಪಕ್ಷರಿಗೂ ಕೇಳ್ತಾ ಇದ್ದೀನಿ ಎಲ್ಲ ನಾಗರಿಕರಿಗೆಲ್ಲ ಕೇಳ್ತಾ ಇದ್ದೀನಿ ಇದು ರಾಜಕೀಯ ಅಲ್ಲ ನಮ್ಮ ಬದುಕನ್ನು ಹಸನ್ನು ಮಾಡ್ಕೊಳ್ಳಿಕ್ಕೆ